ಗೈಸ್, ಸಖತ್ ನಿದ್ದೆ ಮಾಡಿದೆ, ಎರಡು ಸತಿ ವಾಮಿಟ್ ಮಾಡಿದೆ. ಇವಾಗ ಎಲ್ಲಿಗೆ ಬಂದಿದ್ದೀವಿ ಅಂದರೆ, ನನಗೆ ಎಷ್ಟು ವರ್ಷಗಳಾದ್ಮೇಲೆ ನೋಡಿರೋದು ಬೀಚ್. ಇದು ಯಾವ ಬೀಚ್? ಯಾವ ಬೀಚ್ ಇದೆ ಹೆಸರೇನು? ಚಪ್ಪಲಿ ಇಲ್ಲೇ ಬಿಟ್ಬಿಡು. ಸೂರತ್ ಕಲ್ ಬೀಚ್ ಅಂತೆ ಗೈಸ್. ನನ್ನ ಫೀಟ್ ಯಾಕೆ ಇಷ್ಟೊಂದು ಕರ್ರ ಕಾಣ್ತದೆ ಗೊತ್ತಿಲ್ಲ. ಆ ಹೆಂಗಿದೆ ಮೊನ್ನೆ? ಹಾ, ಹೆಂಗೈತೆ ಇದು? ಏನೋ ಶೆಲ್ಸ್ ಬ್ರೇಕ್ ಆಗಿರೋದು ಒಳಗೆ. ಮೈಯೆಲ್ಲ ಅಂಟಂಟಮ್ಮ, ಸ್ನಾನ ಮಾಡ್ಬೇಕು ಫಸ್ಟ್. ನಾನು ಬೀಚ್ ನೋಡಿ ಎಷ್ಟು ದಿನ ವರ್ಷ ಆಗಿದ್ ಗೊತ್ತಾ? ಲಾಸ್ಟ್ ಯಾವಾಗ ಗೊತ್ತಾ? ಕೇರಳಗೆ ಹೋದಾಗ ನೋಡಿದ್ದು.
ನಾನು ನೋಡಿದ್ದೆ. ಯಾವ ಕಾಲದಲ್ಲೋ.
ಜಾಸ್ತಿ ನೀರು ಬಂದ್ಬಿಡ್ತು ಮೇಲೆ. ಎಷ್ಟು ಕ್ಲಿಯರ್ ಆಗಿದೆ ವಾಟರ್ ಪ್ಲೇಸ್. ಇದು ಪ್ರೈವೇಟ್ ಸಿ, ಅದಕ್ಕೆ ಎಷ್ಟು ಕ್ಲಿಯರ್ ಆಗಿದೆ ನಾವು ವಾಟರ್ ಬ್ಲೂ ಆಗಿದೆ. ಅಯ್ಯೋ, ನನ್ನೇ ಹೇಳ್ಕೊಂಡು ಹೋಗ್ತಾ ಇದೆ ನೀರು. ಅಪ್ಪು, ಶಿಪ್ ನೋಡ್ ಮಗ್ನ, ಅಲ್ಲಿ ಶಿಪ್ಪು ದೂರ ಕಾಣಿಸ್ತಾ? ಅಮ್ಮ, ನನ್ನೇ ಎಳ್ಕೊಂಡ್ ಹೋಗ್ತಾ ಇದೆ.
ಸೊ ಗೈಸ್, ಇದು ಸೂರತ್ಕಲ್ ಬೀಚ್ ಅಂತ. ಸೊ ಬೀಚ್ ಮುಂದೆನೇ ಒಂದು ಹೋಮ್ ಸ್ಟೇ ಥರ ಸ್ಟೇ ಮಾಡಿದ್ವಿ ನಾವು ಅಪ್ಪು ಬರ್ಡೇಗೆ.
ಗೈಸ್, ಇದು ನೋಡಿ, ಇದು ವೇವ್ ಬೀಚ್ ಹೌಸ್ ಅಂತ. ಇದು ಏನು ಸಿ ಪಕ್ಕನೇ ಇರೋ ಲಾಡ್ಜ್ ಆದರೂ ಹೇಳ್ಬೋದು, ರೂಮ್ಸ್ ಆದರೂ ಹೇಳ್ಬೋದು. Guest house. It's a guest house. ಆ ಕಡೆ ಚೆನ್ನಾಗಿದೆ. ಇವೆರಡು ನಮ್ಮ ರೂಮು, ತೋರಿಸ್ತೀನಿ ಆಮೇಲೆ. ಇಲ್ಲೇನೋ ಬಾವಿ ಇದೆ, ಅದೇ ನೋಡಕ್ಕೆ ಬಂದೆ. ಕ್ಲೋಸ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಬಟ್ಟೆ ಎಲ್ಲ ಫುಲ್ ಒದ್ದೆ ಆಗ್ಬಿಟ್ಟಿದೆ ಇದೆಲ್ಲ ಆಡಿ ವೇವಲ್ಲಿ. ಆ್ಯಂಡ್ ಲುಕ್ ಎಟ್ ಸನ್ಸೆಟ್ ಆಗ್ತಾ ಇದೆ.
And room aesthetic view. So enter ಆದರೆ ಹಿಂಗೆ ಒಂದು TV and one ಇದು ಗ್ಲಾಸ್ ಇದೆ. ಎರಡು ಚೇರ್ ಕೊಟ್ಟಿದ್ದಾರೆ ಆ್ಯಂಡ್ ರೂಮ್ ಕೊಟ್ಟಿದ್ದಾರೆ. And this is the kitchen. ಅದು ಇದು ಆ್ಯಂಡ್ ಕಿಚನ್ ಇದು ಏನೂ ಇಕ್ಕಿಲ್ಲ ಆದರೆ. And a small fridge. And ನಾನು ವಿಚಿತ್ರವಾಗಿದ್ದೀನಿ, please my don't mind. And cupboard ಕೊಟ್ಟಿದ್ದಾರೆ ಅಷ್ಟೇ. Small room and washroom. ಕೊಟ್ಟಿದ್ದಾರೆ ಅಷ್ಟೇ. ಅಷ್ಟೇ ಗೈಸ್ ರೂಮ್ ಟೂರ್. ನಮ್ಮ ಅಕ್ಕ ರೂಮ್ ಹೆಂಗಿದೆ ನೋಡೋಣ ಬನ್ನಿ. ಏನೋ ಬಾ, ನಿಮ್ಮ ರೂಮ್ಗೆ ಹೋಗೋಣ, ನಿಮ್ಮ ರೂಮ್ಗೆ ಹೋಗೋಣ ಬಾ, ನಿಮ್ಮ ರೂಮ್ಗೆ ಹೋಗೋಣ. ಹೆಂಗಿದೆಯಾ ನೋಡು, ನೆಗಡಿ ಆಗುತ್ತೆ. ಬಾಯ್ ಚಿನ್ನ ಪುನಾರ್ ಅಪ್ಪು. ಸ್ವಲ್ಪ ಹೊತ್ತಲ್ಲಿ ಕೇಕ್ ಕಟ್ಟಿಂಗ್ ಚಿನ್ನು, ಕೇಕ್ ಕಟ್ಟಿಂಗ್ ನೋಡಿ. ಏನೋ ಚೋಟಾ ಭೀಮ್ದೇನೋ ಇಕ್ಕೋರೆ, ಸ್ನೇಕ್ ಆ್ಯಂಡ್ ಲ್ಯಾಡರ್ ಆಡೋದು, ಸ್ನೇಕ್ ಆ್ಯಂಡ್ ಲ್ಯಾಡರ್. ಮೈಯೆಲ್ಲ ಕಡ್ತ ಆಗ್ತಾಯಿದೆ, ಫುಲ್ಲು ಕಡ್ತ ಕಡ್ತ ಆಗ್ತಾಯಿದೆ. ನನ್ನ ಫೋನೆಲ್ಲ ಫುಲ್ಲು ಸೀದು ಸ್ಯಾಂಡ್ ತುಂಬ್ಕೊಬಿಟ್ಟಿದೆ ನೋಡಿ, ಸ್ಯಾಂಡ್ ಮೈಯೆಲ್ಲ ಒದ್ದೆ. ಕಾಂಟ್ ಹೆಲ್ಪ್, ಜೋಶಲ್ಲಿ ಹೋಗ್ಬಿಟ್ವಿ. ಎಲ್ಲಮ್ಮ ಕಿಕ್ಕೆ ತೋರ್ಸು. ಅಲ್ಲಿ ಬ್ಯಾಗ್ ಆಚೆ ಬಿಸಾಕೊಳ್ಳಿ ನೋಡಿ ಮಮ್ಮಿ. ಅದರಲ್ಲಿ ಚಿನ್ನು. ಕಿಕ್ಕಿ ಅಂದರೆ ಕೃಷ್ಣ ಗೈಸ್, ಕೃಷ್ಣ ಇದೆ ಅಂತ ಹೇಳ್ತಾವನು. ಹ್ಞೂ ನಾಮ ಅಲ್ಲ, ಚೋಟಾ ಭೀಮಿ. ಬಾಯಲ್ಲಿ ಕೇಕ್ ಕಟ್ ಮಾಡ ನೀನು. ಓಡ್ತಾನೆ ಗೈಸ್ ಖುಷಿಗೆ ಫುಲ್ಲು. ತರ್ತಾವ್ರಿರು. ಏನ್ ನಿನ್ ತಲೆ ಎಲ್ಲ ಹಂಗೈತೆ, ಎಣ್ಣೆಣ್ಣೆ.
ಎಸ್ಥೆಟಿಕ್. ಈ ಬಾಕ್ಲು ಎಲ್ಲ ನಂಗೆ ಸಕ್ಕತ್ ಇಷ್ಟ ಆಯಿತು. ನನ್ನ ವಾಯ್ಸ್ ಚೇಂಜ್ ಆಗ್ಬಿಟ್ಟಿದೆ. ವಾಯ್ಸ್ ಚೇಂಜ್ ಆಗೈತಾರೆ ನಂದು. ಇವಾಗ ನಮ್ಮ ಗುಂಡಂದು ಬರ್ಡೇ ಸೆಲೆಬ್ರೇಷನ್ ತೋರ್ಸು, ಹೆಂಗ್ ರೆಡಿ ಆಗಿದ್ಯಾ ಗೈಸ್? ನೋಡಿ ಗೈಸ್, ಇವನ್ ಬರ್ಡೇ ಡ್ರೆಸ್ ಇದೆ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿದ್ದ, ಇವಾಗ ಕೇಕ್ ಕಟ್ ಮಾಡ್ತಾನೆ ಅಷ್ಟೆ. ನಂಗಂತೂ ಫುಲ್ ಸುಸ್ತಾಗ್ಬಿಟ್ಟೈತಪ್ಪು. ನೀನು ಕೇಕ್ ಕಟ್ ಮಾಡಿ ದಬಾಕೊಂಡ್ರೆ ಸಾಕು ಅನ್ಸೈತೆ. ಪಚ ಬೇಕಾ? ಓಕೆ. ಫೋನ್ ವೀಕ್ ಎತ್ತಿಕ್ಬೇಕಾ? ಸರಿ. ಹೌದಾ? ಹೌದಾ? ಡಾಕ್ಟರ್ ಹೇಳಿದ್ದ? ಮತ್ತೆ ತಾತನಾ? ಯಾರ್ದು? ಫುಲ್ಲು ಸುಸ್ತಾಗೈತೆ ಗೈಸ್. ಆಗ್ತಾಯಿಲ್ಲ. ಒಂಥರ ಇಲ್ಲಿ ನೀರು ಒಂಥರ ಸ್ಟಿಕ್ಕಿ ಸ್ಟಿಕ್ಕಿ. ಇವಾಗ ಬರ್ಡೇ ಸೆಲೆಬ್ರೇಷನ್ ಆಗ್ಬೋದು. ಸೊ ಪಾಪಸ್ ಎಲ್ಲ ಇದೆ. ಆ್ಯಂಡ್ ಎಲ್ಲಿಂದ ಅನ್ಲಾಕ್ ಮಾಡ್ತಾರೆ ಇವರು? ಆ್ಯಂಡ್ ನಾನೇನೋ ರೆಡಿ ಆಗಿಲ್ಲ, ಯಾಕಂದರೆ ನನಗೆ ಫುಲ್ಲು ಮೂಡೇ ಹೋಗ್ಬಿಟ್ಟಿದೆ ರೆಡಿ ಆಗೋದು. ತಲೆನೋವು ಟ್ರಾವೆಲ್ ಮಾಡಿ ಮಾಡಿ ಮಾಡಿ. ಆ್ಯಂಡ್ ನಮ್ಮ ಅಕ್ಕ ರೆಡಿ ಆಗ್ತಾವಳೆ, ತೋರಿಸ್ತೀನಿ.
ಟೂ ನಾವು ತಾನೆ, ಅದು ನಿನಗೆ ನನಗೆ ತಾನೆ.
1 ಕೆಜಿ ಇದೆಯಾ? ಆಯ್ತು, ತಗೊಂಬನ್ನಿ ತಗೊಂಬನ್ನಿ. ಅದೊಂದು ಹಾಕ್ಸಿ, ಅವಾಗಲೇ ಮಾಡಿದಿಲ್ಲ ಆ ಥರ ಒಂದು ಸಣ್ಣದಾಗಿ.
ಪುನರ್ ಸುಮ್ಮನೆ ಇರು. ಏಯ್.
ಏನ್ ಹೇಳಿದೆ? ಕೇಕ್ ನನಗೆ ಕೊಡಲ್ಲ ನೀನು? ಕೊಡಿ.
ಇರ್ಲಿ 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 ಇರ್ಲಿ, ನೀವು ಇರ್ಲಿ, ಇರ್ಲಿ, ಒಂದು ಹೊಡಿಸ್ಲಿ.
ಯಾರಿಗೆ?
Birthday to you, happy birthday to you, happy birthday to you Punar, happy birthday to you.
ಹಿಂಗೆ ಟರ್ನ್ ಮಾಡೋದು ಅಷ್ಟೇ, ಕೆಳಗೆ ಟರ್ನ್ ಮಾಡೋದು, ಕೆಳಗೆ ಅಣ್ಣ. ಉಲ್ಟಾ ಉಲ್ಟಾಣ. ಹಾ, ಹೌದು. ಹಾ.
ನಾನು ಮಾಡಿ.
ವಾವ್, ಓ ಸರಿ ಸರಿ ಸರಿ.
ಇನ್ನೊಂದು.
ಇನ್ನೊಂದ್ಸತಿ ಮಾಡ್ರಪ್ಪ.
ಕೇಕ್ ಮೇಲೆ ಮಾಡ್ಬೇಡ್ರಿ.
ಅಲ್ಲ.
ಆಯ್ತು, ಆಗುತ್ತೆ.
ಹಾಂ, ನೀನು ಆಮೇಲೆ ಮಾಡುವಂತೆ. ಇರಮ್ಮ ಇರಮ್ಮ, ಕೇಕ್ ತಿನ್ನಮ್ಮ ನೀನು.
ಕರೆಯಪ್ಪ, ಮಕ್ಳಿದ್ದಾರೆ ಯಾರು?
ಅಲ್ಲಿ ನೋಡಿ ಸರ್, ಅಲ್ಲಿ.
ಯಾವುದೋ ಫಸ್ಟ್ ಟೈಮ್ ಇದೆ ಕೇಕ್ ಇಷ್ಟ ಆಗ್ತದೆ ಗೈಸ್ ನನಗೆ. ಮೈಲ್ಡ್ ಸ್ವೀಟ್ ಆಗಿದೆ.
ಸ್ಪೂನ್ ಇಲ್ಲೆಲ್ಲ ಇತ್ತಲ್ಲ.
ಅಲ್ಲೈತೆ ನೋಡಿ ಸ್ಪೂನ್.
ಅದು ಕೊಟ್ಟಿದ್ದಾರೆ, ಸ್ಪೂನ್ ಇದೆ ಅದ್ರಲ್ಲಿ.
ಇವಾಗ ಎದ್ದಿದ್ದೀನಿ, ನನ್ನ ವಾಯ್ಸ್ ಎಲ್ಲ ಫುಲ್ ಚೇಂಜ್ ಆಗಿಬಿಟ್ಟಿದೆ ನೀರಿಂದ. ಸೊ ಇಲ್ಲಿ ಮನೆಗೆ ಹೋದ್ರೆ ಸಾಕಾಗ್ಬಿಟ್ಟಿದೆ ನಂಗಂತೂ. ಹೋಗಮ್ಮ, ತೋರಿಸು ನಿನ್ನ ಬಟ್ಟೆ ಹೆಂಗೈತೆ. ತಿರುಗಿ ಈ ಕಡೆ. ಏ, ಅದು ಕ್ಲೋಸ್ ಆಗೈತೆ, ಸುಮ್ಮನೆ ಅದು. ಏನದು? ಏ ಅಮ್ಮ, ಏನೋ ಎತ್ಕೊಂಡ ನೋಡಮ್ಮ ಅವನು.
ಚಾಕ್ಲೇಟ್ ಅಲ್ಲ.
ಚೆನ್ನಾಗಿಲ್ಲ, ಸುಮ್ಮನೆ ಇರೋದು. ಟೀ ಮಾಡೋದಕ್ಕಿದ್ದಾರೆ ಗೈಸ್. ಟೀ.
ಸೊ ಹಾಲು ತಂದು ಕೊಟ್ಟರು. ನಮ್ಮಮ್ಮ ಕೈಯಾರೆ ಟೀ ಕುಡಿದು ನನಗೆ ಎಷ್ಟೋ ನೆಮ್ಮದಿ ಅನಿಸ್ತು. ಆ್ಯಂಡ್ ಅದಾದಮೇಲೆ ಬರ್ಡೇ ಸೆಲೆಬ್ರೇಷನ್ ಆದಮೇಲೆ ನೆಕ್ಸ್ಟ್ ಮಾರ್ನಿಂಗ್ ನಾವು Dharmasthala ಕ್ಕೆ ಹೋಗೋ ಐಡಿಯಾ ಇರಲಿಲ್ಲ, ಬಟ್ ಬೆಂಗ್ಳೂರಿಗೆ ಹೋಗೋಣ ಅಂದ್ಕೊಂಡು Dharmasthala ಕ್ಕೆ ಹೋದ್ವಿ. ಸೊ ನೆಕ್ಸ್ಟು ರೂಮ್ ಸ್ಟೇ ಮಾಡಿದ್ವಿ.
ಇದು ಕಬರ್ಡ್. ಇದು ವಾಶ್ರೂಮ್. ಇಲ್ಲಿ ಬಾಲ್ಕನಿ ಕ್ಲೋಸ್ ಆಗಿದೆ ಬಾಲ್ಕನಿ. ಅವ್ರ ರೂಮ್ ತೋರಿಸ್ತೀನಿ ಬನ್ನಿ ಗೈಸ್. ಎಲ್ಲಿದೆ? ಮಲ್ಕೊಳ್ರಿ, ಬೇಗ ಎದ್ದೊಳ್ರಿ ಬೆಳಗ್ಗೆಗೆ. ಎಲ್ಲಿ, ಮೇಲೆನಾ ಕೆಳಗೆನಾ?
ದಾಲ್ ಕಿಚಡಿ ಒಂದು ಗೈಸ್. ಅವ್ರನ್ನ ಹಿಡಿದಿದ್ದೀನಿ. ಹ್ಞೂ. ಎಷ್ಟು ಟೈಮು? ಟೈಮ್ ಎಷ್ಟ ಗೈಸ್? ಫುಲ್ಲು ಲೈಟ್ಸ್ ಆಫ್ ಆಗಿದೆ. ಕ್ಲೋಸಿಂಗ್ ಟೈಮಲ್ಲಿ ನಾವು ಡಿನ್ನರ್ ಮಾಡಿದ್ದೀವಿ.
ಸೊ ಗೈಸ್, Dharmasthala ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆ್ಯಂಡ್ ನಾನು ಇದಾದಮೇಲೆ ನಾನು ವೀಡಿಯೋದಲ್ಲಿ ಕಾಣಿಸ್ಕೊಳೋದೇ ಇಲ್ಲ ಅಷ್ಟಾಗಿ, ಯಾಕಂದರೆ ನನಗೆ ಫುಲ್ಲು ಸುಸ್ತಾಗಿ ಒಂಥರ ಫುಲ್ ಜ್ವರ ಬರೋ ಥರ ಆಗ್ಬಿಟ್ಟಿತ್ತು. ಜ್ವರನೇ ಬಂದುಬಿಟ್ಟಿತ್ತು ಆ್ಯಕ್ಚುಲಿ. ಸೊ ನಂಗೆ ಊಟ ಮತ್ತು ವೆದರು ಏನೂ ಸೆಟ್ ಆಗಿಲ್ಲ. ಸೊ ಇದಾದಮೇಲೆಲ್ಲ ನಮ್ಮ ಅಕ್ಕನೇ ವೀಡಿಯೋ ಮಾಡಿರೋದು, ನಾನು ಏನೂ ಮಾಡಿಲ್ಲ. ಇದೆಲ್ಲ ಅವಳ ಫೋನಲ್ಲಿ ತೆಗ್ದಿರೋದು.
ಎಲ್ಲ ಚೆಲ್ಬಿಟ್ಟು.
ಯಾವ್ದನ ಹಾಕಿದ್ದೀನಿ, ಮೂರಲ್ಲಿ ಯಾವ್ದನ ಹಾಕಿದ್ದೀನಿ.
ಹಾಯ್ ಗೈಸ್ ಅನ್ನು.
ಪಾಯಸ, ಸಾಕು. ಪಲ್ಯ ಪಲ್ಯ ಹಾಕ್ತೀನಿ, ಅದು ಪಲ್ಯ ಹಾಕಿದ್ದು.
ಏನ್ ತಿಂತಾ ಇದ್ದೀರಾ?
ನಿಮ್ಗೆ ಜಾಸ್ತಿ ಹಾಕಲ್ಲ.
ಆ? ಹಪ್ಪಳ. ಓಕೆ ಗೈಸ್, ಟೀ ಬ್ರೇಕ್ಗೆ ಯಾವ ಊರಮ್ಮ ಇದು? ನೆಲಮಂಗಲದ ಹತ್ರ ಒಂದು ಸ್ಟಾಪ್ ಹಾಕಿದ್ದೀವಿ. ಗೈಸ್, Dharmasthala ದಿಂದ ಮಲಗಿದಾಳೆ ಗೈಸ್. ಯಾವ ಲೆವೆಲ್ ಮಲಗಿರ್ಬೇಕು ಮನುಷ್ಯ. ನಂಗೆ ತಲೆನೋವು ಬರೋ.
ಸೊ ಇಷ್ಟ ಆಗಿತ್ತು ಈ ವಿಡಿಯೋ ಗೈಸ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ. Take care, bye. ಈ ವಿಡಿಯೋ ಇಷ್ಟ ಆಗಿದ್ರೆ please do like, share and subscribe.